ಸದಾ ಬಡವರ ಬಗ್ಗೆ ಚಿಂತಿಸಿ ಅವರ ಏಳ್ಗೆಯನ್ನೇ ಬಯಸುತ್ತಾ, ಕಷ್ಟದಲ್ಲಿದ್ದ ಕೈಗಳಿಗೆ ಉದಾರ ಮನಸ್ಸಿನಿಂದ ಸಹಾಯ ಹಸ್ತ ಚಾಚುತ್ತಾ, ತಂದೆ ಹಾಕಿಕೊಟ್ಟ ದಾರಿಯಲ್ಲಿ ನಡೆದುಕೊಂಡು ಬಂದ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ವಿಧಾನಸಭೆ ಸದಸ್ಯರು, ಹ್ಯಾಟ್ರಿಕ್ ಹೀರೋ, ಬಡವರ ಕಣ್ಮಣಿ ಅಂತ ಅಭಿಮಾನಿಗಳಿಂದ ಬಿರುದು ಪಡೆದಿರುವ ಚಿಕ್ಕೋಡಿ ಸದಲಗ ಮತಕ್ಷೇತ್ರದ ಯುವ ಶಾಸಕರೂ ಆದ ಶ್ರೀ ಗಣೇಶ್ ಪ್ರಕಾಶ್ ಹುಕ್ಕೇರಿ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಸದಾ ಅವರ ಬಾಳಿನಲ್ಲಿ ಯಶಸ್ಸನ್ನು ಕರುಣಿಸಿ ಜನಸಾಮಾನ್ಯರ ಸೇವೆ ಮಾಡಲು ಶಕ್ತಿ ಕೊಡಲಿ ಅಂತ ಶುಭ ಹಾರೈಸುವವರು ಹಂಡ್ಯಾನವಾಡಿ ಗ್ರಾಮದ ಸಕ್ರಿಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಹಾಲಿ PKPS ಅಧ್ಯಕ್ಷರೂ ಆದ ಶ್ರೀ ಲಕ್ಷ್ಮಣ್ ದುಂಡಪ್ಪ ಜಿಗನ್ ಹಾಗೂ ಗ್ರಾಮದ ನಿಷ್ಠಾವಂತ ಕಾರ್ಯಕರ್ತರು ಮತ್ತು ಗ್ರಾಮಸ್ಥರು.